ॐ शिवोऽहम् ॐ शिवोऽहं चिदानन्दरूपं ज्ञानस्वरूपं प्रकाशस्वरूपम् ॐ शिवोऽहम् ॐ शिवोऽहम् ॐ।
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗೋಣ. ನಾವೆಲ್ಲ ಆತ್ಮರ ತಂದೆ ಪರಮಪಿತ ಪರಂಜ್ಯೋತಿ ಶಿವತಂದೆಯನ್ನ ಪರಮಧಾಮದಲ್ಲಿ ಸ್ಮೃತಿ ಮಾಡೋಣ. ಪ್ರಜಾಪಿತ ಬ್ರಹ್ಮ ತಂದೆ ಜಗದಂಬ ಸರಸ್ವತಿ ಮಮ್ಮ ತಾಯಿಯವರನ್ನ ಸೂಕ್ಷ್ಮವತನದಲ್ಲಿ ಸ್ಮರಿಸಿಕೊಂಡು ಯಜ್ಞದ ಎಲ್ಲ ಆದಿರತ್ನರನ್ನ, ನಿಮಿತ್ತ ಶಿಕ್ಷಕಿ ಅಕ್ಕಂದಿರನ್ನ, ಸಮಸ್ತ ಈಶ್ವರಿಯ ಪರಿವಾರವನ್ನ ಸೂಕ್ಷ್ಮವಾಗಿ ಸ್ಮರಿಸಿಕೊಂಡು ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ಶಿವತಂದೆ ಜ್ಞಾನ ಮುರಳಿಯಲ್ಲಿ ಅನೇಕ ಮಹಾವಾಕ್ಯಗಳನ್ನು ಕೊಟ್ಟಿದ್ದಾರೆ. ಈ ದಿನ ವಿಶೇಷವಾಗಿ ವರದಾನವೂ ಇದೆ. ಆ ವರದಾನದ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನು ನಾವು ನೋಡೋಣ. ಈ ದಿನ ಶಿವತಂದೆ ಹೇಳ್ತಾರೆ ವರದಾನದಲ್ಲಿ, ಡ್ರಾಮಾ ಪಾಠವನ್ನ ಪಕ್ಕಾ ಮಾಡಿಕೊಳ್ಳುವಂತಹ ಪ್ರಕೃತಿ ಜೀತ್ ಮಾಯಾ ಜೀತ್ ಭವ ಎನ್ನುವ ವರದಾನ. ಪ್ರಕೃತಿ ಜೀತ್ ಮಾಯಾ ಜೀತ್ ಅಂದರೆ ವಿಘ್ನಗಳು ನಮಗೆ ಎರಡು ರೂಪದಲ್ಲಿ ಬರುತ್ತೆ. ಒಂದು ಪ್ರಕೃತಿ ದತ್ತವಾಗಿ ಸ್ಥೂಲವಾಗಿರ್ತಕ್ಕಂತಹ ವಿಘ್ನಗಳು ಬರುತ್ತೆ, ಸಮಸ್ಯೆಗಳು ಬರುತ್ತೆ. ಇನ್ನೊಂದು ಸೂಕ್ಷ್ಮವಾಗಿರುವಂತಹ ಸಮಸ್ಯೆಗಳು ಬರುತ್ತೆ. ಅದಕ್ಕೆ ಇಲ್ಲಿ ಪ್ರಕೃತಿ ಮತ್ತು ಮಾಯಾ ಅಂತ ಎರಡು ಬರೆಸಿದ್ದಾರೆ.
ಸ್ಥೂಲ ಮತ್ತು ಸೂಕ್ಷ್ಮ, ಅದು ಒಳಗು ಅಥವಾ ಹೊರಗು. ಸ್ಥೂಲ ಅಂತಂದರೆ ಅದು ಶರೀರದಿಂದ ಬರಬಹುದು, ಸಂಬಂಧಗಳಿಂದ ಬರಬಹುದು, ಸಂಪಾದನೆಯಿಂದ ಬರಬಹುದು, ಉದ್ಯೋಗ ವ್ಯಾಪಾರದಿಂದ ಬರಬಹುದು, ಅಥವಾ ಯಾವುದೇ ಒಂದು ಅಚಾನಕ್ಕಾಗಿ ಪ್ರಕೃತಿಯ ಏರುಪೇರುಗಳಿಂದಾಗಿ ನಮಗೆ ಸಮಸ್ಯೆಗಳು, ವಿಘ್ನಗಳು ಬರಬಹುದು. ಇದು ಪ್ರಕೃತಿಯಿಂದ. ಇನ್ನು ಮಾಯೆ ಅಂತಂದರೆ ಅರ್ಥಾರ್ಥ ನಮ್ಮ ಅಜ್ಞಾನದ ವಶದಿಂದ ಅಥವಾ ನಮ್ಮ ಚಿತ್ತ ಚಾಂಚಲ್ಯದಿಂದ ಅಥವಾ ನಮ್ಮಲ್ಲಿರುವ ಸೂಕ್ಷ್ಮ ಬಲಹೀನತೆಗಳಿಂದ ಅಥವಾ ನಮ್ಮಲ್ಲಿರುವಂಥ ಸೂಕ್ಷ್ಮ ಕಾಮನೆಗಳಿಂದ ಅನೇಕ ರೀತಿಯ ವಿಘ್ನಗಳು ಬರುವ ಸಾಧ್ಯತೆ ಇದೆ. ಹಾಗಾಗಿ ಇವು ಎರಡೂ ಸಮಸ್ಯೆಗಳನ್ನು ಜಯಿಸಬೇಕು ಅಂದರೆ, ಈ ವಿಘ್ನಗಳನ್ನು ನಿವಾರಿಸಿಕೊಳ್ಳಬೇಕು ಅಂತಂದರೆ ನೀವು ಮಾಯಾ ಪ್ರೂಫ್ ಅಥವಾ ಮಾಯಾ ಜೀತ್ ಅಥವಾ ಪ್ರಕೃತಿ ಜೀತ್ ಆತ್ಮರಾಗಬೇಕು. ಅಂದರೆ ಪ್ರಕೃತಿಯಿಂದ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಅದರ ಪ್ರಭಾವ ನಿಮ್ಮ ಮೇಲೆ ಬೀರಬಾರ್ದು, ಇನ್ನು ಮಾಯೆಯ ಪ್ರಭಾವವೂ ಕೂಡ ನಿಮ್ಮ ಮೇಲೆ ಬೀರಬಾರ್ದು. ಹಾಗಂದ ಮಾತ್ರಕ್ಕೆ ಪ್ರಕೃತಿಯನ್ನು ನಾವು ಬೆಂಕಿ ಒಳಗಡೆ ಹೋದ್ರೆ ನಮಗೇನು ದಾರಿ ಮಾಡಿಕೊಟ್ಟು ಬಿಡುತ್ತಾ, ನಮ್ಮನ್ನೇನು ಸುಡೋದಿಲ್ವಾ ಅಂದ್ರೆ ಬೆಂಕಿ ಸುಡೋದೆ, ನೀರು ತೋಯಿಸೋದೆ, ಗಾಳಿ ಒಣಗಿಸೋದೆ. ಪ್ರಕೃತಿ ಅದರ ಕೆಲಸವನ್ನ, ಅದರ ಧರ್ಮವನ್ನ ಅದು ಎಂದೂ ಕೂಡ ಬಿಡೋದಿಲ್ಲ. ಹಾವು ಕಚ್ಚೋದೆ, ಚೇಳು ಕಚ್ಚೋದೆ, ಸಿಂಹ ಗರ್ಜಿಸೋದೆ. ಪ್ರಕೃತಿಯ ಧರ್ಮ ಏನಿದೆಯೋ ಅದೆಲ್ಲವನ್ನು ಕೂಡ ಚಾಚು ತಪ್ಪದೆ ಇನ್ನೂ ಅತಿಯಾಗಿ ಅದು ಅಭಿನಯಿಸುತ್ತೆ. ಆದರೆ ನಾವು ಪ್ರಕೃತಿ ಜೀತ್ ಅಂದ್ರೆ ನಮಗೆ ಬೆಂಕಿ ಸುಡಬಾರ್ದು, ನೀರು ತೊಯ್ಬಾರ್ದು, ಗಾಳಿ ಒಣಗಿಸಬಾರ್ದು ಅಂತ ಅಲ್ಲ. ಅದು ಪವಾಡ ಆಗತ್ತೆ. ನಾವು ಪವಾಡ ಪುರುಷರಾಗಬೇಕಾಗಿಲ್ಲ, ಇಲ್ಲಿ ಸ್ವಯಂ ಸಿದ್ಧಿ ಪುರುಷರಾಗಬೇಕು. ಅಂದ್ರೆ ಪ್ರಕೃತಿ ಸುಟ್ಟರೂ ಕೂಡ ಅದರ ಪ್ರಭಾವ ನನಗಾಗಬಾರ್ದು. ಶರೀರ ಸುಡಲ್ವ, ಪ್ರಭಾವ ಆಗಬಾರ್ದಂದ ಮಾತ್ರಕ್ಕೆ ಬೆಂಕಿನ ಹಿಂಗೆ ದಾರಿ ಮಾಡಿ ಕೊಟ್ಟು ಬಿಟ್ಟು ನಾನು ನಡ್ಕೊಂಡು ಹೋದ್ರೂ ಏನೋ ಆಗಬಾರ್ದು ಅನ್ನುವಂಥ ಪವಾಡ ಸದೃಶ್ಯ ಘಟನೆ ಆಗಬೇಕು ಅಂತಲ್ಲ. ಇದು ಜ್ಞಾನ ಮಾರ್ಗ. ಇದು ಇದು ಭಾವನಾತ್ಮಕವಾದ ಮಾರ್ಗ ಅಲ್ಲ, ಭಕ್ತಿ ಮಾರ್ಗನೂ ಅಲ್ಲ, ಅಥವಾ ಪವಾಡ ಮಾಡುವಂಥ ಸಮಯನೂ ಅಲ್ಲ. ಇದು ಇದು ಯಥಾರ್ಥವಾಗಿ ಸೃಷ್ಟಿಯ ರಹಸ್ಯಗಳನ್ನು ಅರ್ಥ ಮಾಡಿಕೊಂಡು ಜ್ಞಾನ ಮಾರ್ಗದಲ್ಲಿ ನಡೆದು ಸಿದ್ಧಿಯನ್ನು ಪಡೆಯುವಂಥದ್ದಾಗಿದೆ. ಹಾಗಾದರೆ ಏನು ಮತ್ತೆ ಪ್ರಕೃತಿ ಜೀತ್ ಅಂದ್ರೆ, ಬೆಂಕಿಯಲ್ಲಿದ್ದರೂ ಕೂಡ, ಶರೀರ ಸುಟ್ಟರೂ ಕೂಡ ಅದರ ನೋವು, ಅದರ ಎಫೆಕ್ಟ್ ನನ್ನೊಳಗಿರುವಂತಹ ಸ್ಥಿತಿಗೆ ಆಗೋದಿಲ್ಲ.
ನೀರು ತೋಯಿಸುತ್ತೆ, ತಂಪು ಮಾಡುತ್ತೆ, ಆದರೆ ಅದರ ಎಫೆಕ್ಟ್ ನನ್ನ ಸ್ಥಿತಿಗೆ ಇರೋದಿಲ್ಲ. ಅಂದರೆ ಪ್ರಕೃತಿಯಲ್ಲಿ ಬರುವಂತಹ ಯಾವುದೇ ಸಮಸ್ಯೆಗಳು, ವಿಘ್ನಗಳು, ತೊಂದರೆಗಳು ಎಲ್ಲಿಯ ತನಕ ನಮಗೆ ಎಫೆಕ್ಟ್ ಮಾಡಬಹುದು ಅಂದರೆ ಶರೀರದ ತನಕ ಮಾತ್ರ ಮಾಡಬಹುದು. ಅದನ್ನು ದಾಟಿ ಮನಸ್ಸಿಗಾಗಲಿ, ಅದನ್ನು ದಾಟಿ ನನ್ನ ಸ್ವಸ್ಥಿತಿಗಾಗಲಿ ಅದು ಟಚ್ ಮಾಡೋದಿಲ್ಲ. ಅದರ ಪ್ರಭಾವ ನಮಗಾಗಲಿಲ್ಲ ಅಂದರೆ ನನ್ನ ಪ್ರಕೃತಿ ಜೀತ್. ಇನ್ನು ಮಾಯಾಜೀತ್, ಪ್ರಕೃತಿ ಕೆಲವು ಸಲ ನಮಗೇನು ಮಾಡಿರೋದಿಲ್ಲ. ಒಂದು ವಸ್ತು ಅಲ್ಲಿ ಇದೆ ಅಂದ ತಕ್ಷಣ ನನಗೆ ಭಯ ಸ್ಟಾರ್ಟ್ ಆಯಿತು ಅಂದರೆ ಇದು ಆ ವಸ್ತು ಅಲ್ಲೇ ಇದೆ ಅಥವಾ ಆ ವ್ಯಕ್ತಿ ಅಲ್ಲೇ ಇದ್ದಾನೆ, ಆ ಸಂದರ್ಭ ಅಲ್ಲೇ ಇದೆ, ಆದರೆ ನನಗೆ ಇಲ್ಲಿ ಭಯ ಆಗತ್ತಲ್ವ, ಅದು ಮಾಯೆ. ಅಥವಾ ಸೆಳೆತ ಆಗತ್ತಲ್ವ, ಅದು ಮಾಯೆ. ಅಥವಾ ಅದ್ರ ಮೇಲೆ ಕ್ರೋಧ ಬರುತ್ತಲ್ವ, ಅದು ಮಾಯೆ. ಅಥವಾ ಅದರ ಮೇಲೆ ಇಚ್ಛೆ ಬರುತ್ತಲ್ವ, ಕಾಮನೆ ಬರುತ್ತಲ್ವ, ಅದು ಮಾಯೆ. ಅಂದ್ರೆ ಇಲ್ಲಿ ಪ್ರಕೃತಿ ಏನೂ ಮಾಡಲಿಲ್ಲ, ಸುಮ್ಮನೆ ಒಂದು ವಸ್ತು, ವ್ಯಕ್ತಿ, ಸಂದರ್ಭ, ಸಿಚುವೇಶನ್, ಪೊಸಿಷನ್ ಏನೋ ಒಂದು ನಮ್ಮ ಮುಂದೆ ಇದೆ, ಅದನ್ನು ನೋಡಿದಾಗ ನನ್ನ ಚಿತ್ತ ಚಾಂಚಲ್ಯ ಆಯಿತು, ನನ್ನ ಹತ್ರಕ್ಕೂ ಬಂದಿಲ್ಲ, ಅದು ಇನ್ನೂ ಅಲ್ಲೇ ಇದೆ. ಆಗಲೇ ಒಳಗಡೆ ನನಗೆ ಭಯ, ದ್ವೇಷ, ಆವೇಶ, ಇಲ್ಲ ಮೋಹ ಏನೋ ಒಂದು ಉತ್ಪತ್ತಿ ಆಯಿತು ಅಂದರೆ ಅದರ ಪ್ರಭಾವ ನನ್ನ ಸೂಕ್ಷ್ಮ ಮನಸ್ಸಿನ ಮೇಲೆ ಆಗಿದೆ. ಇದು ಮಾಯೆ. ಸ್ಥೂಲವಾದ ವಿಘ್ನ ಬಂದು ನನಗೆ ಪ್ರಭಾವ ಬೀರ್ಲಿಲ್ಲ ಅಂದರೆ ನನ್ನ ಪ್ರಕೃತಿ ಜೀತ್. ಸೂಕ್ಷ್ಮವಾದ ವಿಚಾರಗಳಿದ್ದೂ ಕೂಡ ನನ್ನ ಮನಸ್ಸು ಅಲ್ಚಲದಲ್ಲಿ ಬರಲಿಲ್ಲ, ಚಿತ್ತ ಚಾಂಚಲ್ಯ ಆಗಲಿಲ್ಲ ಅಂದರೆ, ಅದರ ಪ್ರಭಾವ ನನಗಾಗಲಿಲ್ಲ ಅಂದ್ರೂ ನನ್ನ ಮಾಯಾ ಜೀತ್. ಹಾಗಾದರೆ ಅಂತಿಮ ಸಮಯದಲ್ಲಿ ಇದೆಲ್ಲವೂ ಕೂಡ ನಮಗೆ ಅವಶ್ಯಕತೆ ಇದೆ. ಈ ಒಂದು ಪ್ರಕೃತಿ ಜೀತ ಆಗೋದು, ಮಾಯಾ ಜೀತ ಆಗೋದು. ಈ ಪ್ರಕೃತಿ ಜೀತ್ ಮಾಯಾಜೀತ ಆಗಬೇಕು ಅಂದ್ರೆ ಏನು ಮಾಡಬೇಕು ಅಂತ ಇವತ್ತೊಂದು ಹೋಮ್ವರ್ಕ್ ಕೊಟ್ಟಿದ್ದಾರೆ ಶಿವತಂದೆ. ಏನು? ಡ್ರಾಮಾ ಪಾಠವನ್ನ ಪಕ್ಕಾ ಮಾಡ್ಕೋಬೇಕು. ಹಿಂದೆ ಏನಾಗಿತ್ತು ಈಗ ಅದೇ ಆಗತ್ತೆ, ಈಗೇನಾಗತ್ತೆ ಅದೇ ಮುಂದೇನೂ ಆಗತ್ತೆ. ಹಿಂದೆ ಆಗದೆ ಇರೋದು ಈಗ ಏನೂ ಆಗಲ್ಲ, ಈಗ ಆಗದೆ ಇರೋದು ಮುಂದೇನೂ ಆಗಲ್ಲ ಅನ್ನುವಂಥ ದೃಢವಾದ ಪಾಠ ಪಕ್ಕ ಆಗಿದ್ರೆ ಯಾವುದಕ್ಕೂ ಭಯ ಪಡುವ ಅವಶ್ಯಕತೆ. ಭಯ ಯಾಕೆ ನಾವು ಪಡಬಾರದು ಅಂದ್ರೆ ಅದನ್ನು ತಪ್ಸಕ್ಕೂ ಆಗಲ್ಲ. ಹಿಂದೇನೇ ಆಗಿತ್ತು ಈಗನೂ ಆಗತ್ತೆ ಅನ್ನೋದಿದ್ರು ತಪ್ಸಕ್ಕಂತೂ ಆಗೋದಿಲ್ಲ. ಈ ಪಾಠ ಪಕ್ಕ ಆಗೋದ್ರಿಂದ ಏನಾಗುತ್ತೆ, ಸಂದರ್ಭ ತಪ್ಪೋದಿಲ್ಲ, ಸ್ಥಿತಿ ಬದಲಾಗತ್ತೆ. ಅಂದ್ರೆ ಆ ಸಂದರ್ಭದ ಪ್ರಭಾವ ನನಗಾಗದೇ ಇರುವಂತ ಒಂದು ಸ್ಥಿತಿ ಗಟ್ಟಿ ಆಗ್ಲಿಕ್ಕೆ ಈ ಡ್ರಾಮಾ ಪಾಠವನ್ನು ಮತ್ತೆ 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 ಪಕ್ಕ ಮಾಡ್ಕೊಳ್ಳಿ. ಜೋವ ಅಚ್ಚ, ಏನಾಗಿದೆಯೋ ಅದು ಒಳ್ಳೆಯದೇ ಆಗಿದೆ, ಈಗ ಏನಾಗ್ತಾ ಇದೆಯೋ ಇದು ಒಳ್ಳೆಯದೇ ಆಗ್ತಾ ಇದೆ, ಮುಂದೇನಾಗುತ್ತೆ ಅದು ಒಳ್ಳೆಯದೇ ಆಗತ್ತೆ. ಏನಣ್ಣವರೇ ಏನು ಒಳ್ಳೆಯದಿದೆ? ಸರಿಯಪ್ಪ, ಹಿಂದೆ ಏನು ಕೆಟ್ಟದಾಗಿತ್ತೋ ಅದು ಈಗೂ ಆಗುತ್ತೆ, ಈಗೇನು ಕೆಟ್ಟದಾಗಿದೆ ಅದು ಮುಂದೇನೋ ಆಗುತ್ತೆ. ಏನು ಮಾಡೋರೀಗ? ತಪ್ಪಿಸ್ಲಿಕ್ಕಂತೂ ನೋ ಚಾನ್ಸ್, ಯಾರಿಗೂ ಇಲ್ಲ ತಪ್ಪಿಸ್ಲಿಕ್ಕೆ. ಏನು ಮಾಡೋರೀಗ? ಹಿಂದೆನೂ ರೋಗ ಬಂದಿತ್ತು, ಈಗನೂ ಬರುತ್ತೆ, ಮುಂದೆ ಐದು ಸಾವಿರ ವರ್ಷಕ್ಕೂ ಬರುತ್ತೆ. ಏನು ಮಾಡೋರೀಗ? ಅದು ಬರೋದಿದ್ರೆ ಬಂದೇ ಬರುತ್ತೆ, ಇಡೀ ಜಗತ್ತಿಗೆ ಬರುತ್ತೆ, ನಿಮಗೊಬ್ಬರಿಗೆಲ್ಲ. ಇಡೀ ಪ್ರಕೃತಿ ಎಲ್ಲವೂ ಕೂಡ ಪರಿವರ್ತನೆ ಆಗೋದಿದೆ, ಪುನರಾವರ್ತನೆ ಆಗೋದಿದೆ, ಜಗತ್ತೇ ಸರ್ವನಾಶ ಆಗೋದಿದೆ ಅಂದಾಗ ನನಗೆ ಮಾತ್ರ ಏನಾಗಬಾರದು, ಎಲ್ಲರಿಗೂ ಆಗ್ಬಿಟ್ರೆ ಪರವಾಗಿಲ್ಲ ಅಂದ್ರೆ ಅದು ಹೆಂಗ್ ಸಾಧ್ಯ ಆಗೋದೇ? ಇನ್ನು ಒಳ್ಳೆಯದನ್ನ ಎಕ್ಸ್ಪೆಕ್ಟ್ ಮಾಡಲೇಬೇಡಿ ನೀವು ಯಾವುದನ್ನು ಕೂಡ. ಶರೀರಕ್ಕೂ ಒಳ್ಳೆಯದು ಎಕ್ಸ್ಪೆಕ್ಟ್ ಮಾಡಬೇಡಿ, ನಿಮ್ಮ ಸಂಬಂಧಗಳಿಂದ ಒಳ್ಳೇದು ಎಕ್ಸ್ಪೆಕ್ಟ್ ಮಾಡಬೇಡಿ, ಸಮಯದಿಂದನೂ ಒಳ್ಳೇದು ಎಕ್ಸ್ಪೆಕ್ಟ್ ಮಾಡಬೇಡಿ. ಯಾಕಂದ್ರೆ ಇದನ್ನೇ ನೂರು ವರ್ಷದಿಂದ ಪರಮಾತ್ಮ ತೊಂಬತ್ತು ವರ್ಷದಿಂದ ಹೇಳ್ತಾ ಬಂದಿದ್ದಾರೆ. ಇದೇ ಎಚ್ಚರಿಕೆ ಕೊಡ್ಲಿಕ್ಕೆ ಅವರು ತೊಂಬತ್ತು ವರ್ಷದಿಂದ ಅರ್ಥ ಮಾಡಿಸ್ತಾ ಇದ್ದಾರೆ. ಒಳ್ಳೆಯದು ಅಂತ ಎಕ್ಸೆಪ್ಟ್ ಮಾಡೋ ಸಮಯನೇ ಅಲ್ಲ ಇದು. ಆದ್ದರಿಂದ ತಪ್ಪಿಸ್ಕೊಳ್ಳಕ್ ಸಾಧ್ಯನೇ ಇಲ್ಲ. ಹಾವಿನ ಬಾಯೊಳಗಡೆ ಇದ್ದ ಕಪ್ಪೆ ಅಂತ ಆಗೋಗಿದ್ದೀವಿ ಈಗ ನಾವು ಆಲ್ರೆಡಿ. ಹಾವಿನ ಬಾಯಿಯನ್ನು ಸೇರಾಗಿದೆ ಕಪ್ಪೆ, ಮುಚ್ಚೋದಷ್ಟೇ ಬಾಕಿ ಉಳಿದಿದೆ. ಯಾವಾಗ ಮುಚ್ಚುತ್ತೆ ಅಂತ ಯೋಚನೆ ಮಾಡ್ಕೊಂತ ಕೂತಿದೀವಿ ಅಷ್ಟೆ. ಈಗ ನಿಮ್ಮ ಕೈಯೊಳಗಿರೋದು ಏನು ಅಂತ ಪರಮಾತ್ಮ ಹೇಳ್ತಾರೆ, ಆ ವಿಘ್ನಗಳನ್ನು ತಪ್ಪಿಸ್ಲಿಕ್ಕಾಗಲ್ಲ, ಸಮಸ್ಯೆಗಳನ್ನು ತಪ್ಪಿಸ್ಲಿಕ್ಕಾಗಲ್ಲ, ಪ್ರಕೃತಿಯಲ್ಲಿ ಆಗುವಂತ ಬದಲಾವಣೆಯನ್ನು ನಿಲ್ಲಿಸ್ಲಿಕ್ಕಾಗಲ್ಲ. ಏನ್ ಮಾಡಬಹುದು? ಆ ಪ್ರಕೃತಿಯಿಂದ ಬರುವಂತ ಏನು ಬದಲಾವಣೆಗಳಿದೆಯೋ, ಆಗುವಂತ ಏನು ಸಂದರ್ಭ ಸ್ಥಿತಿ ಗತಿಗಳಿದೆಯೋ ಅದು ತಪ್ಪೋದಿಲ್ಲ. ಬದಲಾಗಿ ಅದರಿಂದ ಆಗುವ ಪ್ರಭಾವವನ್ನು ನೀವು ತಪ್ಪಿಸಿಕೊಳ್ಳಬಹುದು. ಇಷ್ಟ ಅವಕಾಶ ಡ್ರಾಮಾದಲ್ಲಿದೆ ಅಂತ ಹೇಳಿದ್ದಾರೆ. ಅದು ಯಾವುದರಿಂದ ಅಂದ್ರೆ ಆ ಡ್ರಾಮಾದ ಸತ್ಯವನ್ನು ಅರ್ಥ ಮಾಡಿಕೊಂಡು ಅಚಲ ಸ್ಥಿತಿಯನ್ನು ತಯಾರು ಮಾಡ್ಕೊಳ್ಳೋದ್ರಿಂದ ಮಾತ್ರ.
ಪರಮಾತ್ಮನ ನೆನಪು ಮಾಡೋದ್ರಿಂದ ಅಲ್ಲ. ನೋಡಿ ಇಲ್ಲಿ ಎಷ್ಟು ವಿಶೇಷ ಇದೆ. ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಹೇಳ್ಕೊಂತ ಕುಂತ್ರ ಆಗೋ ಕೆಲಸ ಅಲ್ಲ. ಶಿವಬಾಬಾ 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 ಅಂತ ನನ್ನನ್ನೇ ನೆನಪಿಟ್ಟುಕೊಂಡು ಕೂತ್ಕೊಂಡ್ರೆ ಆಗೋ ಕೆಲಸ ಅಲ್ಲ. ಅಪ್ನೆ ಕೋ ಆತ್ಮ ಸಮಜೋ, ಮುಜೆ ಬಾಪ್ ಕೋ ಯಾದ್ ಕರೋ, ಸಾಥ್ ಸಾಥ್ ಡ್ರಾಮಾ ಕಾ ಪಾಠ ಪಕ್ಕಾ ಭಿ ಕರ್ನಾ ಹೈ. ಆತ್ಮ ಅಂತ ತಿಳಿದಾಯ್ತು, ಪರಮಾತ್ಮ ಅಂತ ತಿಳಿದಾಯ್ತು. ಈಗ ಆಗಬೇಕಾಗಿರೋ ಪುರುಷಾರ್ಥ ಒಂದೇ, ಡ್ರಾಮಾ ಪಾಠ ಪಕ್ಕ ಆಗೋದೇ ಜ್ಞಾನ. ಅವಾಗ ನಾವು ಜ್ಞಾನಿ ಆಗ್ತೀವಿ, ಪುರುಷಾರ್ಥ ಸಂಪನ್ನ ಆಗ್ತೀವಿ. ಈಗ ಆತ್ಮ ಎಲ್ಲರಿಗೂ ಗೊತ್ತು, ಪರಮಾತ್ಮ ಶಿವತಂದೆ ಎಲ್ಲರಿಗೂ ಗೊತ್ತು, ಪರಮಧಾಮ ಎಲ್ಲರಿಗೂ ಗೊತ್ತು. ಆದರೆ ಡ್ರಾಮಾ ಗೊತ್ತು, ಆದರೆ ಅದರ ಮೇಲೆ ಎಷ್ಟು ನಿಷ್ಠೆ ಇದೆ, ಎಷ್ಟು ಪಕ್ಕ ಆಗಿದೆ ಅನ್ನೋದೇ ಪುರುಷಾರ್ಥ, ಮತ್ತೇನೂ ಇಲ್ಲ ರೀ. ನೀವು ಎಷ್ಟೊತ್ತು ಮೂರು ಗಂಟೆ ಅಲ್ಲ ನಾಲ್ಕು ಗಂಟೆ ಬಾಬಾ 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 ಅನ್ಕೊಂಡು ನೀವು ಕೂತ್ಕೊಂಡು ಡ್ರಾಮಾ ಪಾಠ ಪಕ್ಕ ಮಾಡ್ಕೊಳ್ಳಿಲ್ಲ ಅಂದ್ರೆ ಒಂದು ಸೆಕೆಂಡಲ್ಲಿ ಫೇಲ್ ಮಾಡ ಮಾಡುತ್ತೆ ನಿಮ್ಮನ್ನು ಮಾಯೆ. ಪ್ರಕೃತಿಯ ಒಂದು ಶಬ್ದದಲ್ಲಿ ನೀವು ಫೇಲ್ ಆಗಿ ಹೋಗ್ಬಿಡ್ತೀರಿ, ಒಂದು ಸಂದರ್ಭದಲ್ಲಿ ನೀವು ಫೇಲ್ ಆಗಿ ಹೋಗ್ಬಿಡ್ತೀರಿ. ಬಾಬಾ ಬಂದು ಕಾಪಾಡಲ್ಲ, ಡ್ರಾಮಾನು ನಿಮ್ಮನ್ನು ಕಾಪಾಡಲ್ಲ. ಡ್ರಾಮಾ ಪಾಠವನ್ನು ನೀವು ಎಷ್ಟು ಪಕ್ಕಾ ಮಾಡಿಕೊಂಡು ನಿಮ್ಮ ಸ್ಥಿತಿಯಲ್ಲಿ ಎಷ್ಟು ಅಚಲತೆಯನ್ನು ಕಾಪಾಡಿಕೊಂಡಿದ್ರಿ ಅದು ನಿಮ್ಮನ್ನು ಕಾಪಾಡುತ್ತೆ ಅಷ್ಟೆ. ಇದರಲ್ಲಿ ನೋ ಶಾರ್ಟ್ಕಟ್, ನೋ ಎಕ್ಸ್ಕ್ಯೂಸ್. ಇಷ್ಟಾನು ಕಷ್ಟ ಮಾಡಲೇಬೇಕು, ಕಂಪಲ್ಸರಿ. ಅದು ಬ್ರಹ್ಮನಿಗೂ, ಅದು ಮಮ್ಮನಿಗೂ, ಅದು ಎಲ್ಲರಿಗೂ. ಇದು ನಮ್ಮ ಯಜ್ಞ ಹೆಜ್ಜೆ ಹೆಜ್ಜೆಯಲ್ಲೂ ಕಲಿಸಿಕೊಟ್ಟಿದೆ. ಬ್ರಹ್ಮ ಬಾಬರವರು ನನ್ನನ್ನೇ ಎಲ್ಲಿ ಬಾಬಾ ಅನ್ಕೊಂಡು ಕೂತ್ಕೊಂಡ್ಬಿಡ್ತಾರೆ ಇವರು ಅಂತ ತಿಳ್ಕೊಂಡು ತಪ್ಪು ಸಂದೇಶ ಹೋಗಬಾರ್ದು ಜಗತ್ತಿಗೆ ಅಂತೇಳಿ, ಇದು ಚಪ್ಪಲಿ, ಇದನ್ನ ನೋಡಬೇಡಿ, ಶಿವಬಾಬಾ ಶಿವಬಾಬಾ ಅಂದ್ರೆ ಶಿವಬಾಬಾ ಅಂದ್ರೆ ಏನೋ, ಬ್ರಹ್ಮ ಬಾಬಾ ಅಂದ್ರೆ ನೀವೆರಡರ ಅರ್ಥ ಗೊತ್ತಾಗೋದಕ್ಕೆ ಇಪ್ಪತ್ತು ವರ್ಷ ಬೇಕಾಯ್ತು ದಾದಿಗಳಿಗೆ. ಯಥಾರ್ಥ ಗೊತ್ತಿರಲಿಲ್ಲ, ಸಾಕ್ಷಾತ್ಕಾರ ಆಯಿತು, ಬಂದರು, ಇವರನ್ನೇ ಬಾಬಾ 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 ಅನ್ಕೊಂಡ್ರೆ. ಯಾಕಂದ್ರೆ ಇವ್ರ ಶರೀರದೊಳಗಡೆ ಪರಮಾತ್ಮನೇ ಪ್ರವೇಶ ಆಗ್ತಾರಂದ್ರು ಇವರು ಸಾಮಾನ್ಯ ಅಲ್ಲ, ಇವರಂತ ಶಕ್ತಿವಂತರು ಅಂತ ಇವ್ರನ್ನೇ ಜಾಸ್ತಿ ಅಟ್ಯಾಚಲ್ಲಿ ಹಚ್ಕೊಂಡಿದ್ರೆ ಹೊರತಾಗಿ ಶಿವಬಾಬನ ಬಗ್ಗೆ ಅಷ್ಟಾಗಿ ಯಾರಿಗೂ ಗೊತ್ತಾಗಿರ್ಲಿಲ್ಲ ಅವಾಗ ಆರಂಭದಲ್ಲಿ. ಅದಕ್ಕೆ ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಬಾಬಾ ಕರಾರಹ ಹೈ, ಶಿವಬಾಬಾ ಕರಾರಹ ಹೈ, ಶಿವಬಾಬಾ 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 ಅಂತ ತನ್ನನ್ನು ಡಿಟ್ಯಾಚ್ ಮಾಡ್ಕೊಳ್ಳೋದಕ್ಕೆ, ತನ್ನ ಮೇಲೆ ಇರುವಂಥ ನಿಶ್ಚಯವನ್ನು ನೀಟಾಗಿ ಶಿವ ತಂದೆ ಕಡೆಗೆ ತಿರುಗಿಸ್ಲಿಕ್ಕೆ ಬ್ರಹ್ಮ ಬಾಬರವರು ಎಲ್ಲ ದಾದಿಯರಿಗೆ ಇದನ್ನೇ ಹೇಳ್ತಾ ಇದ್ರು, ಹೆಜ್ಜೆ ಹೆಜ್ಜೆಗೂ ಶಿವಬಾಬಾ ಅನ್ಬೇಕು, ಪ್ರತಿ ಒಂದಕ್ಕೂ ಶಿವಬಾಬನೇ ಕಾರಣೀಕರ್ತ. ಇವತ್ತು ನಮಗೇನು ಜ್ಞಾನ ಸಿಕ್ಕಿದೆ, ಇವತ್ತು ನಮಗೇನು ದಾರಿ ಸಿಕ್ಕಿದೆ, ಇವತ್ತು ನಮಗೇನು ಸಾಕ್ಷಾತ್ಕಾರಗಳಾಗಿದೆ, ಇವತ್ತೇನು ನಮ್ಮ ಭವಿಷ್ಯ ಉಜ್ವಲ ಆಗ್ತಿದೆ, ಇದೆಲ್ಲದಕ್ಕೂ ಶಿವಬಾಬಾ ಕಾರಣ. ಶಿವಬಾಬಾಗ ಧನ್ಯವಾದ ಹೇಳಿ ಶಿವಬಾಬಾ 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 ಅಂತ ಶಿವಬಾಬನ ಹುಚ್ಚು ಯಾಕೆ ಹಿಡಿಸಿದ್ರು ಅಂದ್ರೆ ಬ್ರಹ್ಮ ಬಾಬನ ಹುಚ್ಚಿಡಿಸ್ಕೋಬಾರ್ದು, ಈ ಶರೀರದ ಮೋಹದಲ್ಲಿ ಬರಬಾರದು. ಅರ್ಥಾರ್ಥ ಈತ ನನ್ನ ಗುರು ಅಂತಾಗ್ಲಿ ಅಥವಾ ದೇವರಂತಾಗ್ಲಿ ಅಥವಾ ಈತನೇ ನಮ್ಮ ಪಾಲಿಗೆ ಸರ್ವಸ್ವ ಅಂತಾಗ್ಲಿ, ಅವರು ಯಾವುದೇ ರೀತಿಯಲ್ಲಿ ನನ್ನನ್ನು ಹಚ್ಚಿಕೊಳ್ಬಾರ್ದು ಅನ್ನುವ ಕಾರಣಕ್ಕೆ ಪೂರ್ತಿ ತಮಗೆಲ್ಲ ಎಣ್ಣೆ ಹಚ್ಚಿಕೊಂಡು ಜಾರ್ಕೊಂಡು ಶಿವಬಾಬನ ಕಡೆಗೆ ತಿರುಗಿಸಿದ್ರು. ಆ ಸಂದರ್ಭಕ್ಕಾಗಿ. ಆದರೆ ಎಲ್ಲಿ ತನಕ ಉಳಿಸ್ಕೊಳಕ್ಕಾಯ್ತು? ಡ್ರಾಮಾದಲ್ಲಿ ಒಂದು ಟ್ವಿಸ್ಟ್, ಸಡನ್ ಆಗಿ ಒಂದು ಶಾಕ್ ಹೊಡೆಯೋವರೆಗೂ ಅಷ್ಟೇ ಉಳಿಸ್ಕೊಳಕ್ಕಾಯ್ತು. ಯಾವಾಗ ಯಜ್ಞವು ಎಲ್ಲವೂ ಇನ್ನೇನು ಚೆನ್ನಾಗಿ ನಡೀತಾ ಇದೆ, ಒಳ್ಳೆ ಪುರುಷಾರ್ಥ ನಡೀತಾ ಇದೆ, ಒಳ್ಳೆ ಸ್ಥಿತಿ ತಯಾರಾಗ್ತಾ ಇದೆ, ಒಳ್ಳೆ ಸೇವೆ ಎಲ್ಲ ಕಡೆ ಮಾಡಲಿಕ್ಕೆ ನಡೀತಾ ಇದೆ ಅನ್ನೋ ಸಮಯದಲ್ಲಿ ಟಕ್ಕಂತ ಮಮ್ಮರವ್ರ ಪಾರ್ಟ್ ಮುಗಿದೋಗ್ಬಿಡುತ್ತೆ. ಹೆಂಗಾಗಿರ್ಬೇಡ ಅವಾಗೆಲ್ಲ ದಾದಿಯರಿಗೆ. ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಂಡ್ರೆ ನಮ್ಮ ತಲೆ ಗಿರ್ರನ್ನುತ್ತೆ. ಹ್ಞೂ ಒಂಬತ್ತು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನೈದು ವರ್ಷದ ಕನ್ಯೆಯರಿದ್ದಾಗ ಬಂದು ತಂದೆ ತಾಯಿ ಬಂಧು ಬಳಗ ಎಲ್ಲರನ್ನ ಬಿಟ್ಟು ಬಂದಿರೋರು ಕೆಲವರು, ಜೊತೆಗೆ ಬಂದಿರೋರು ಕೆಲವರು, ಇಡೀ ಸಮಾಜದಿಂದ ಸಂಪತ್ತಿನಿಂದ ಎಲ್ಲದರಿಂದನೂ ದೂರ ಬಂದು ಒಂದು ವನವಾಸದ ರೀತಿಯಲ್ಲಿ ತಪಸ್ಸಿನಲ್ಲಿ ಕುಳಿತು ಇರುವ ತಾವಷ್ಟೇ ತಮ್ಮದೊಂದು ಕುಟುಂಬ ಅನ್ನೋ ರೀತಿಯಲ್ಲಿ ಅವರನ್ನೇ ಅಕ್ಕ ತಂಗಿ ಬಂಧು ಬಳಗ ಅಂದುಕೊಂಡು ಲೌಕಿಕದೆಲ್ಲವನ್ನ ಬಿಟ್ಟು ಅಲೌಕಿಕದಲ್ಲಿ ಬಂದು ಅಲೌಕಿಕದ ಬೇರಾಗಿರತಕ್ಕಂತಹ ಮಮ್ಮಾರೋರೆ ಟಕ್ ಅಂತ ಒಂದು ವೃಕ್ಷದ ಮುಖ್ಯ ಬೇರು ಕಟ್ಟಾಯಿತು ಅಂದರೆ ಹೇಗೆ ಗಿಡನೂ ಒಣಗೋಗ್ಬಿಡುತ್ತೆ, ಇನ್ನು ಆಧಾರನೇ ಇರೋದಿಲ್ಲ. ಆ ರೀತಿ ಆಗೋಗಿತ್ತು, ಸಿಡಿಲು ಬಡ್ದಂಗೆ ಆಗೋಗಿತ್ತು ಎಲ್ಲರಿಗೆ ಇದ್ದಕ್ಕಿದ್ದಕ್ಕೆ. ಯಾಕಂದ್ರೆ ಅಂಥ ವಯಸ್ಸೂ ಆಗಿಲ್ಲ, ಎಕ್ಸ್ಪೆಕ್ಟ್ ಮಾಡುವಂಥ ಟೈಮಲ್ಲ ಅದು, ಅಷ್ಟು ಯಂಗೇಜಲ್ಲಿ ಇನ್ನು ಯಾರು ಅನ್ಕೊಳ್ಳಿಕ್ಕೆ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅವರಿರುವ ತಪಸ್ಸು, ಅವರಿಗೆ ಸ್ಥಿತಿ, ಅವ್ರ ಮೇಲಿರುವಂಥ ಜವಾಬ್ದಾರಿ. ದಾದಿಗಳೆಲ್ಲ ಎಂಬತ್ತು ತೊಂಬತ್ತು ನೂರು ನೂರೈದರ ತನಕ ಬದುಕಿಬಿಟ್ರು. ಆದರೆ ಯಾರನ್ನ ಮುಖ್ಯ ಬೇರು, ಯಾರಿಗೆ ಜ್ಞಾನದ ಕಳಶ ಕೊಟ್ಟು, ಯಾರನ್ನ ಆದಿದೇವಿ ಜಗದಂಬ ಸರಸ್ವತಿ ಕಾಳಿ ಅಂತ ಅಂದ್ರು, ಅವ್ರ ಪಾರ್ಟೆ ಮುಗಿದು ಹೋಗ್ಬಿಡ್ತು. ಆಗ ಅಲ್ಲಿ ತನಕ ಪ್ರತಿಯೊಂದಕ್ಕೂ ಶಿವಬಾಬಾ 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 ಶಿವಬಾಬಾ. ಈಗೇನು ಹೇಳ್ತಾರೆ ಶಿವಬಾಬಾ?
ಇವಾಗೆಲ್ಲರದು ನಂಬಿಕೆಗೆ ಏನಾಯಿತು? ಧಕ್ಕೆ ಬಿತ್ತು. ಯಾಕಂದ್ರೆ ಎಲ್ಲ ಮಾಡುವವನು ಶಿವಬಾಬಾ ಅಂತ ಹೇಳ್ರಿ, ಎಲ್ಲನೂ ಶಿವಬಾಬನೇ ಮಾಡಿಸ್ತಾರೆ, ಎಲ್ಲನೂ ಶಿವಬಾಬನೇ ಮಾಡಿಸ್ತಾರೆ ಅಂತ ಎಲ್ಲಿ ತನ್ನ ಕಡೆಗೆ ತಿರುಗಿಬಿಟ್ಟಿದ್ದೇನೋ ಅನ್ನೋ ಭಯಕ್ಕೆ ಆ ಕಡೆ ತಿರುಗಿಸಿಬಿಟ್ಟಿದ್ರು ಬ್ರಹ್ಮ ಬಾಬಾ. ಅಲ್ಲಿ ತನಕ ಚೆನ್ನಾಗೇ ನಡೀತು. ಯಾವಾಗ ಮಮ್ಮಾರವರು ಶರೀರ ತ್ಯಾಗ ಮಾಡಿದ್ರು ಎಲ್ಲರೂ ಒಂದೇ ಸಮನೆ ಅಳ್ತಾ ಇದ್ರು, ಗೋಳಾಡ್ತಾ ಇದ್ರು, ಬೋರಾಡ್ತಾ ಇದ್ರು, ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿತಾ ಇತ್ತು. ಒಂದು ಕಡೆ ಇದು ನಷ್ಟ, ಅಂತ ಖಂಡ ತಪಸ್ವಿಯಾಗಿರ್ತಕ್ಕಂಥ, ಬಾಲ ಬ್ರಹ್ಮಚಾರಿಣಿ ಆಗಿರ್ತಕ್ಕಂಥ, ಅಷ್ಟು ತೇಜೋಮಯವಾದ ಪ್ರಕಾಶ ಪುಂಜ ಆಗಿರ್ತಕ್ಕಂಥ ಮಮ್ಮ ತಾಯಿಯಾಗಿದ್ರೆ ಎಲ್ಲರಿಗಂತ ತಾಯಿ ಹೃದಯವನ್ನು ಕಳ್ಕೊಂಡಿರುವುದು ಒಂದು ಕಡೆ ಬ್ರಹ್ಮಾರವರಿಗೆ ನಷ್ಟ, ಇಡೀ ಯಜ್ಞಕ್ಕೆ ನಷ್ಟ, ಇಡೀ ಜಗತ್ತಿಗೆ ನಷ್ಟ ಅದು ಸ್ಥೂಲವಾಗಿ. ಆದರೆ ಇನ್ನೊಂದು ಕಡೆ ಇಲ್ಲಿಯ ತನಕ ಯಾವ ಶಿವಬಾಬನೇ ಎಲ್ಲನ್ನ ಮಾಡಿಸ್ತಾರೆ ಅನ್ನುವಂಥ ಪಾಠ ಏನೋ ಪಕ್ಕ ಮಾಡಿನದಕ್ಕೆ ಒಡತ ಬಿತ್ತಲ್ಲ. ಈಗ ಇದನ್ನು ಶಿವಬಾಬನೇ ಮಾಡಿಸಿರ್ಬೇಕಲ್ಲ ಹಂಗಂದ್ರೆ, ಮತ್ತೆ ಎಲ್ಲದಕ್ಕೂ ಶಿವಬಾಬ ಅಂತೀವಿ, ಇದಕ್ಕೂ ಶಿವಬಾಬನೇ ಹೊಣೆಗಾರ ಆಗ್ಬೇಕಲ್ಲ. ಇನ್ನ ಇವಾಗ ಶಿವಬಾಬನ ಹೊಣೆಗಾರ ಮಾಡಿಬಿಟ್ಟು ಎಲ್ಲಿ ಶಿವಬಾಬನಿಂದ ಎಲ್ಲರೂ ಮುಖ ತಿರುಗಿಸ್ಕೊಂಬಿಟ್ರೆ, ಶಿವಬಾಬನ ಮೇಲೆ ನಿಶ್ಚಯ ಹೊಂಟೋಗ್ಬಿಟ್ರೆ, ಅಥವಾ ಶಿವಬಾಬನಿಗೆ ನಿಂದನೆ ಹಾಕ್ಬಿಟ್ರೆ ಎಂಥ ಮಹಾಘೋರ ಅಪರಾಧ ಆಗ್ಬಿಡುತ್ತೆ ನನ್ನಿಂದ ಅಂತ ಬ್ರಹ್ಮ ಬಾಬರವ್ರಿಗೆ ಒಂದು ಕಡೆ ಮಮ್ಮಾರವ್ರನ್ನ ಕಳ್ಕೊಂಡಿದ್ದು ತುಂಬಲಾರದ ನಷ್ಟ, ಅದನ್ನು ತೋರಿಸ್ಕೊಳ್ಳೋಕೆ ಆಗ್ತಿಲ್ಲ. ಇನ್ನೊಂದು ಕಡೆ ಇದು ಆಗೋದಾಗೋಗಿದೆ, ಆದರೆ ಮುಂದೆ ನಡಿಬೇಕಾಗಿರೋ ಯಜ್ಞದ ಕಾರ್ಯ, ಯಜ್ಞವನ್ನು ಹೊತ್ಕೊಂಡು ಹೋಗ್ಬೇಕಾಗಿರುವಂಥವ್ರು ಒಂದು ವೇಳೆ ಶಿವಬಾಬರವರ ಮೇಲೆ ನಂಬಿಕೆ ನಿಶ್ಚಯ ಹೋಯ್ತು ಒಂದು ಸಲ ಅಂದರೆ ಅದನ್ನು ಹಿಡಿಯೋದು ಕಷ್ಟ ಆಗುತ್ತೆ, ಮುಂದಾಗೋದು ನೋಡಬೇಕೀಗ ಆಗಿದ್ದಾಗೋಯ್ತು ಅಂತ ಎಲ್ಲರಿಗೂ ಕೂಡ ಒಂದೇ ಪಾಠ ಮಂತ್ರವನ್ನು ಹೇಳ್ತಾ ಬಂದರು. ಏ ಡ್ರಾಮಾ ಕಾ ಖೇಲ್ ಹೇ, ಏ ಡ್ರಾಮಾ ಹೇ, ಏ ಡ್ರಾಮಾ ಹೇ ಅಂತ ಗರ್ಜಿಸ್ತಾ ಇದ್ರು. ಯಾಕೆ ಅಂದರೆ ಮೆಲು ಧ್ವನಿಯಲ್ಲಿ ಹೇಳಿದ್ರೆ ಇವ್ರು ಎಷ್ಟೇ ಹೇಳಿದ್ರು ಕೂಡ ಶಿವಬಾಬನ್ನೇ ಹೊಣೆಗಾರ ಮಾಡ್ತಾ ಇದ್ರು. ಯಾಕಂದ್ರೆ ಅಲ್ಲಿ ತನಕ ಎಲ್ಲದಕ್ಕೂ ಶಿವಬಾಬನ ಕಡೆನೇ ಬೆರಳು ಮಾಡಿದ್ರು. ಇವತ್ತು ಆ ಶಿವಬಾಬರವರೇ ಹಿಂಗೆ ಮಾಡಲಿಕ್ಕೆ ಕಾರಣ. ಯಾಕೆ ಉಳಿಸ್ಕೊಳ್ಳೋಕ್ಕಾಗ್ಲಿಲ್ಲ? ಯಾಕೆ ನಿನ್ನ ಸರ್ವಶಕ್ತಿ ಅಂತಲ್ವಾ, ನಮ್ಮ ಅಮ್ಮರವ್ರನ್ನ ಉಳಿಸ್ಕೊಳ್ಳೋಕ್ಕಾಗ್ಲಿಲ್ವಾ? ನಿನ್ನ ಕಾರ್ಯ ತಾನೇ ಮಾಡೋಕ್ಕಿದ್ದಿದ್ದು ಮಮ್ಮರವರು, ನಮಗೆಲ್ಲ ಇನ್ನೂ ಸರಿಯಾಗಿ ಪಾಲನೆ ಕೊಡಬೇಕಾಗಿತ್ತು, ಇಷ್ಟು ನೀನು ಮಾಡೋಕ್ಕಾಗಿಲ್ಲ ಅಂದ್ರೆ ಮುಂದೇನು ಮಾಡ್ತೀಯಾ ಅಂತ ಚಿಕ್ಕ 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 ಮನಸ್ಸುಗಳಿಗೆ ಎಷ್ಟೆಲ್ಲ ಸಂಶಯಗಳು ಬಂದು ಯಜ್ಞದಿಂದ ವಿಮುಖ ಆಗ್ಬಿಟ್ರೆ ಏನು ಮಾಡೋದು, ಸೇವೆಯಿಂದ ವಿಮುಖ ಆಗ್ಬಿಟ್ರೆ ಏನು ಮಾಡೋದು ಅನ್ನುವಂಥ ಭಯ ಅವತ್ತು ಬ್ರಹ್ಮ ಬಾಬರವರಿಗೂ ಒಂದು ಪಾಠ ಪಕ್ಕ ಗೊತ್ತಾಯಿತು, ಎಲ್ಲದಕ್ಕೂ ಶಿವಬಾಬನ ಕಡೆ ತೋರಿಸೋದಲ್ಲ, ಫೈನಲ್ ಉತ್ತರ ಸತ್ಯ ಯಾವುದು ಅಂದರೆ ಡ್ರಾಮಾ ಪಾಠನೇ ಪಕ್ಕ ಮಾಡಿಸಬೇಕು ಅಂತ ಅವತ್ತು ಸ್ಪಷ್ಟ ಟೈಮ್ ಬ್ರಹ್ಮ ಬಾಬರವರು ಆ ರೀತಿ ಒಂದು ರೋಷ ವೇಷ ಅಂತಾದರೂ ಅನ್ಕೊಳ್ಳಿ, ಅಥವಾ ಒಂದು ಘರ್ಜನೆ ಮಾಡಿದ್ರು ಅಂತ ಇಟ್ಕೊಳ್ಳಿ, ಎಲ್ಲರನ್ನ ಕಣ್ಣೀರನ್ನು ನಿಲ್ಲಿಸಬೇಕು ಅಂತಂದರೆ, ಯಾಕಂದರೆ ಎಲ್ಲ ಲೌಕಿಕದವ್ರ ಥರ ನಾವು ಅಲೌಕಿಕ ಜ್ಞಾನದಲ್ಲಿ ಬಂದು ಕೂಡ ಈ ರೀತಿ ರೋದನೆ ಮಾಡೋದು ಥರ ಆಗೋದಿಲ್ಲ, ಅದು ಶೋಭಿಸೋದಿಲ್ಲ ಅಂತ ಅವಾಗ ಡ್ರಾಮಾ ಪಾಠ ಪಕ್ಕ ಮಾಡಿಸಿ. ये ड्रामा का सीनरी है, ये ड्रामा का पार्ट है, ड्रामा का खेल है, ड्रामा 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 ड्रामा. ಅವತ್ತ್ಯಾಕೆ ಅವ್ರಿಗೆ ನೋವಾಯಿತು? ಬ್ರಹ್ಮನಂತ ಬ್ರಹ್ಮ ಜೊತೆಗಿದ್ರು, ಶಿವಬಾಬಾ ಜೊತೆಗಿದ್ರು, ತಪಸ್ಸು ಮಾಡಿದ್ರು ಹದಿನಾಲ್ಕು ವರ್ಷಗಟ್ಟಲೆ. ಆದರೂ ಕೂಡ ಒಂದು ಸಣ್ಣ ಹೇಟು ಕೊಟ್ಟ ತಕ್ಷಣವೇ ಅವ್ರು ಮತ್ತೆ ದುಃಖದಲ್ಲಿ ಬರೋದು, ಮತ್ತೆ ಅಳುವುದು, ಮತ್ತೆ ಬೇಜಾರು ಮಾಡ್ಕೊಳ್ಳೋದು, ಮತ್ತೆ ಭಗವಂತನಿಗೆ ಬೈಯೋದೇ ಆಯಿತು ಅಂದರೆ ಮತ್ತೆ ಲೌಕಿಕದವರಿಗೂ ನಮಗೂ ಏನು ವ್ಯತ್ಯಾಸ ಆಗ್ತಿತ್ತು? ಅದಕ್ಕೆ ಅಂತ ಮುಂದೆ ಹತ್ತಲ್ಲ ನೂರು ಪರಿಸ್ಥಿತಿ ಬಂದರೂ ಎದುರಿಸಿದ್ರು. ಯಾಕೆ ಅಂದರೆ ಅವಾಗಿಂದ ಡ್ರಾಮಾ ಪಾಠ ಪಕ್ಕ ಮಾಡ್ಸಕ್ಕೆ ಚಲೋ ಮಾಡು. ಜೋಹು ಅಚ್ಚ ಅಮ್ಮ ಮರೆತೋಬಿ ಅಲ್ವಾ ಕಾ. ಇದನ್ನೇ ಪಕ್ಕ ಮಾಡಿಸ್ತಾ ಬಂದರು. ಅವಾಗ ಡ್ರಾಮಾ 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 ಡ್ರಾಮಾ. ಎಲ್ಲಿಯ ತನಕ ಡ್ರಾಮಾದ ಮೇಲೆ ನಿಷ್ಠೆ ಬರೋದಿಲ್ವೋ, ಡ್ರಾಮಾದ ಮೇಲೆ ಅಚಲವಾದ ನಂಬಿಕೆ ಬರೋದಿಲ್ವೋ, ಡ್ರಾಮಾ ಪಾಠವನ್ನು ಪಕ್ಕ ಅದು ಏನಾದರೂ ಇರಲಿ, ಎಷ್ಟೇ ವರ್ಸ್ಟ್ ಆಗಿರುವಂಥ ಪಾತ್ರ ನಂದು ಹಿಂದೆ ಆಗಿರಲಿ, ಇವಾಗಲೂ ಪರಿಸ್ಥಿತಿಗಳು ಅಷ್ಟೊಂದು ವರ್ಸ್ಟಾಗಿನೇ ನಮಗಿರಲಿ, ಅಷ್ಟು ಕಷ್ಟದಲ್ಲೇ ನಮ್ಮ ಪಾತ್ರ ಇದ್ದು ಬಿಡ್ಲಿ, ಬೇಕಾದ್ರೂ ತೊಂದರೆ ಇಲ್ಲ, ನೋವಲ್ಲೇ ಇರಲಿ, ಆದರೆ ಡ್ರಾಮಾ ಇದು ಆ್ಯಕ್ಟ್ ಮಾಡಬೇಕು, ಮಾಡಲಿಕ್ಕೆ ಬಂದಿದ್ದೀನಿ, ಅದು ಏನಿದೆಯೋ ಅದು ಪಾತ್ರ ಮಾಡಿಸ್ಕೊಳ್ಳಿ ನನ್ನಿಂದ ಅಂತ ನಾನು ಸಾಕ್ಷಿ ಆಗಬೇಕು ಅಂದರೆ, ಡಿಟ್ಯಾಚ್ ಆಗಬೇಕು ಅಂದರೆ ನನ್ನ ಸ್ವಭಾವದಲ್ಲಿ ಇರೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ನನ್ನ ಸ್ವಭಾವದಲ್ಲಿ ಇರಲಿಕ್ಕೆ ಯಾವಾಗ ಸಾಧ್ಯ ಅಂದರೆ ನಾನು ಸಂಶಯ ಮುಕ್ತನಾದಾಗ, ಭಯ ಮುಕ್ತನಾದಾಗ. ಸಂಶಯ ಮತ್ತು ಭಯ ಎಲ್ಲಿ ತನಕ ಇರುತ್ತೆ ಅಂದರೆ ಡ್ರಾಮಾ ಪಾಠ ಪಕ್ಕ ಆಗುವವರೆಗೂ ಮಾತ್ರ ಇರುತ್ತೆ. ಇನ್ನೂ ನಿಮಗೆ ನಿಮ್ಮ ಪಾತ್ರದ ಬಗ್ಗೆ, ನಿಮ್ಮ ಭವಿಷ್ಯದ ಬಗ್ಗೆ ನಿಮಗೇನಾದರೂ ಸಂಶಯಗಳಿದೆ ಅಥವಾ ಭಯ ಇದೆ ಅಂದರೆ ಒಂದು ನಿಮಗಿನ್ನೂ ಡ್ರಾಮಾ ಪಾಠ ಪಕ್ಕ ಆಗಿಲ್ಲ. ಡ್ರಾಮಾ ಪಾಠ ಪಕ್ಕ ಮಾಡಿಕೊಂಡಿದ್ರಿ, ಏನಾಗಬೇಕಿದಾಗತ್ತೆ, ನಾನು ಪಾತ್ರ ಮಾಡ್ತಿರೋದು ಪಾತ್ರಕ್ಕಾಗತ್ತೆ, ನಾನು ಆತ್ಮಕ್ಕಲ್ಲ ಅನ್ನುವಂಥ ಸತ್ಯ ಗೊತ್ತಾದಾಗ ಸ್ವಸ್ಥಿತಿಯಲ್ಲಿ ಇರಲಿಕ್ಕೆ ಅವಕಾಶ ಆಗತ್ತೆ. ಯಾವಾಗ ನಿರ್ಭಯರಾಗ್ತೀರಿ, ನಿಶ್ಚಿಂತರಾಗ್ತೀರಿ, ಆವಾಗ ಸ್ವಭಾವದಲ್ಲಿರುವ ಅಭ್ಯಾಸ ಅಚಲವಾಯಿತು ಅಂದಾಗ ಪ್ರಕೃತಿಯಿಂದ ಏನೇ ಆದರೂ ಅದರ ಪ್ರಭಾವ ಬೀರೋದಿಲ್ಲ, ಮಾಯೆಯ ಪ್ರಭಾವವೂ ಬೀರೋದಿಲ್ಲ. ಯಾವಾಗ ಯಾವಾಗ ನಾನು ನನ್ನ ಸ್ವಸ್ವಭಾವದಲ್ಲಿರ್ತೇನೆ ಆಗ. ಅಚಲ ಸ್ಥಿತಿಯನ್ನು ಮಾಡಿಕೊಳ್ಳೋದು ಅಂದ್ರೇನು? ಸ್ವಭಾವದಲ್ಲಿರೋದು, ನನ್ನ ಆತ್ಮಿಕ ಸ್ಮೃತಿಯಲ್ಲಿರೋದು. ಆತ್ಮಿಕ ಸ್ಮೃತಿ ಅಭ್ಯಾಸ ಮಾಡ್ತಾ ಇದ್ದೀವಿ, ಯಾಕಿನ್ನೂ ತನಕ ಪಕ್ಕ ಆಗಿಲ್ಲ ಅಂದರೆ ನಮಗೆಲ್ಲೋ ಒಂದು ಕಡೆ ನಮ್ಮ ಪಾತ್ರದ ಬಗ್ಗೆ, ಇನ್ನೊಂದ್ರ ಬಗ್ಗೆ, ಮತ್ತೊಂದ್ರ ಬಗ್ಗೆ ಇನ್ನೂ ಸಂಶಯಗಳಿದ್ದಾವೆ ನಮಗೆ. ಇದು ಹಿಂಗಾಗಿದ್ರೆ ಚೆನ್ನಾಗಿತ್ತು ಬಾಬಾ, ಹಿಂಗಾಗಿದ್ರೆ ಚೆನ್ನಾಗಿತ್ತು ಬಾಬಾ, ನನಗೆ ಸ್ವಲ್ಪ ಅಲ್ಲಿದ್ರೆ ಚೆನ್ನಾಗಿತ್ತು ಬಾಬಾ, ನನಗೆ ಸ್ವಲ್ಪ ಇಲ್ಲಿದ್ರೆ ಚೆನ್ನಾಗಿ. ಇನ್ನೂ ಕೂಡ ನಾವು ನನ್ನ ಪಾತ್ರವನ್ನ ಹಿಂಗಿರ್ಬೇಕಾಗಿತ್ತು ಹಂಗಿರ್ಬೇಕಾಗಿತ್ತು ಅನ್ನೋದ್ರಲ್ಲೇ ಇದೀವಿ ಹೊರತಾಗಿ ಅವ್ರಿಗೆ ಹೋಲಿಸ್ಕೊಂಡು ಇವ್ರಿಗೆ ಹೋಲಿಸ್ಕೊಂಡು ನಾನು ಹೆಂಗಿದ್ದೀನಿ, ನನ್ನ ಪಾತ್ರ ಹೆಂಗಿದೆಯೋ ಹಂಗೆ ಸ್ವೀಕಾರ ಮಾಡೋಕ್ಕೆ ನಾನು ತಯಾರಾಗಿಲ್ಲ. ಅದಕ್ಕೆ ನನಗೆ ಡ್ರಾಮಾ ಪಾಠ ಪಕ್ಕ ಆಗ್ತಾ ಇಲ್ಲ. ಸಂಶಯ ಇರಬೇಕು, ಇಲ್ಲ ಭಯ ಇರಬೇಕು. ಇವೆರಡು ಯಾಕೆ ಅಂದರೆ ಇನ್ನೂ ನಿಮ್ಮ ಪಾತ್ರದಿಂದ ನೀವು ತೃಪ್ತಿ ಆಗಿಲ್ಲ. ಯಾವಾಗ ನಿಮ್ಮ ಪಾತ್ರದಿಂದ ನೀವು ತೃಪ್ತರಾಗ್ತೀರಿ, ಎಲ್ಲರ ಪಾತ್ರವನ್ನು ತೃಪ್ತಿಯಾಗಿ ನಿರ್ದೋಷವಾಗಿ ನೋಡ್ತೀರಿ, ಆಗ ನೀವು ನಿರ್ಭಯದಲ್ಲಿ ಬರ್ತೀರಿ, ನಿಶ್ಚಿಂತದಲ್ಲಿ ಬರ್ತೀರಿ. ಆಗ ಅಚಲ ಸ್ಥಿತಿ ತಯಾರಾಗಲಿಕ್ಕೆ ಬಹಳ ಸಮಯ ಬೇಕಾಗುತ್ತೆ. ಅಚಲವಾಗಿ ಅಡೋಲವಾಗಿ ಸ್ಥಿತಿಯನ್ನು ತಯಾರು ಮಾಡಿಕೊಂಡು ಸ್ವಭಾವದಲ್ಲಿ ಇದ್ದು ಬಿಟ್ಟರೆ ಮಾಯಾಜೀತ್, ಪ್ರಕೃತಿ ಜೀತ್. ಅದಕ್ಕೆ ಬಾಬರವರು ಹೇಳ್ತಾರೆ, ಇವತ್ತು ನಿಮ್ಮ ಮಾತಿನಿಂದನೂ ಕೂಡ ನೋವು ಕೊಡಬೇಡಿ ಮಕ್ಕಳೇ. ಮಾತಿನಿಂದ ಕೊಡುವ ನೋವು ಕೂಡ ಹಿಂಸೆ ಆಗಿದೆ. ನೀವು ಅಹಿಂಸಕರಾಗಬೇಕು. ಡಬ್ಬಲ್ ಅಹಿಂಸಕ, ಮನಸ್ಸಿಂದ, ಮಾತಿನಿಂದ, ಕರ್ಮದಿಂದ ತ್ರಿಬ್ಬಲ್ ಅಹಿಂಸಕರು ನೀವು. ಯಾರೊಬ್ಬರಿಗೂ ಕೂಡ ದೋಷ ದೃಷ್ಟಿಯಲ್ಲಿ ನೋಡಬೇಡಿ, ಯಾರಿಗೂ ನೋವು ಕೊಡಬೇಡಿ. ಮತ್ತೀಗ ನಾವು ಪಕ್ಕ ಆಗಲೇಬೇಕು, ಪವಿತ್ರ ಆಗಲೇಬೇಕು. ಆ ಕಾರಣಕ್ಕಾಗಿ ಆತ್ಮಿಕ ಸ್ಮೃತಿಯಲ್ಲೇ ಇರಬೇಕು, ಆತ್ಮಿಕ ದೃಷ್ಟಿಯಲ್ಲೇ ಇರಬೇಕು. ಪ್ರತಿಯೊಬ್ಬರನ್ನು ಆತ್ಮ ಅಂತ ನೋಡಬೇಕು, ಶರೀರದ ದೃಷ್ಟಿಯಲ್ಲಿ ಹೋಗಲೇಬಾರದು. ಒಬ್ಬ ತಂದೆಯ ಕಡೆಗೆ ನಿಮ್ಮ ಗಮನ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಏನಾಗುತ್ತಾ ಆಗಲಿ, ಈಗೇನಿದ್ರು ಪರವಾಗಿಲ್ಲ, ಮತ್ತೆ ಆಗತ್ತೆ, ಆಗಲಿ ಬಿಡಿ, don't worry.
ಅವಿನಾಶಿ ಆತ್ಮ, ಆನಂದ ಸ್ವರೂಪ ಆತ್ಮ, ಪ್ರೇಮ ಸ್ವರೂಪ ಆತ್ಮ, ಶಕ್ತಿ ಸ್ವರೂಪ ಆತ್ಮ, ಪಾತ್ರ ತಾನೆ ಒಬ್ಬರು. ಈ ಥರ ಯಾವ ಮಕ್ಕಳು ಕೊಟ್ಟ ಸಿಕ್ಕ ಪಾತ್ರವನ್ನು ಒಪ್ಕೊಂಡು ಖುಷಿಯಿಂದ ಅಭಿನಯ ಮಾಡಿ ಬಹಳ ಖುಷಿಯಾಗಿದ್ದು ಬಿಡ್ತಾರ, ಅಂಥ ಮಕ್ಕಳನ್ನ ಕಂಡ್ರೆ ಶಿವಬಾಬರವರಿಗೆ ವಾಹ್, ಏನು ನನ್ನ ಮಗನಿಗೆ ಒಂದು ಸಣ್ಣ ಪಾತ್ರ ಕೊಟ್ಟಿದ್ದೆ, ಅದು ತುಂಬ ಕಷ್ಟವಾದ ಪಾತ್ರ ಕೊಟ್ಟಿದ್ದೆ, ಎಷ್ಟು ಚಂದ ಅಭಿನಯ ಮಾಡ್ಬಿಡ್ತು ನನ್ನ ಮಗು ಅಂತ ಬಹಳ ಖುಷಿ ಪಡ್ತಾರೆ. ದೊಡ್ಡ ಪಾತ್ರನೇ ಆಗ್ಬೇಕಂತಿಲ್ಲ, ಹತ್ಕೊಂಡು ಕರ್ಕೊಂಡು ಎಂಥ ಪಾತ್ರ ಕೊಟ್ಟರೆ ನನಗೆ ಇದು ಬೇಕು, ನನಗೆ ಅದು ಬೇಕು, ನನಗೆ ಇದು ಬೇಕು ಅಂತ ಅತೃಪ್ತಿಯಿಂದ ಪ್ರತಿಯೊಂದಕ್ಕೂ ಕೂಡ ನಾವು ಭಗವಂತನ ಕಡೆಗೆ ಮುಖ ಮಾಡಿಕೊಂಡು ಬೈಕೊಂಡು ಕೂತ್ಕೊಂಡ್ರೆ, ಅಯ್ಯೋ ಈ ಈ ಪಾತ್ರ ಕೊಟ್ಟಿರೋದೇ ಹೆಚ್ಚು, ಕೊಟ್ಟ ಪಾತ್ರವನ್ನು ನಿಭಾಯಿಸೋದು ಬಿಟ್ಟು ಇನ್ನೂ ಅದು ಬೇಕು ಇದು ಬೇಕು ಅಂತ ಇದೆಯಲ್ಲ ಮಗು ಅಂತ ಶಿವ ಭಗವಂತನಿಗೂ ಬೇಜಾರು. ಹಂಗಂತ ಬಾಬಾ ಕೊಟ್ಟಿಲ್ಲ, ಡ್ರಾಮಾನುಸಾರ ಸಿಕ್ಕಿರೋ ಪಾತ್ರಗಳಿದೆಲ್ಲ ಅನಾದಿಯಾಗಿ. ಅದಕ್ಕೆ ನಾವು ಆತ್ಮ, ಪರಮಾತ್ಮ ಮತ್ತು ಡ್ರಾಮಾ ಮೂರು ಸಮಾನ ಇಲ್ಲ. ಆತ್ಮ ಅವಿನಾಶಿ, ಪರಮಾತ್ಮ ಅವಿನಾಶಿ, ಡ್ರಾಮಾ ಅವಿನಾಶಿ. ಈ ಮೂರು ಸಮಾನವಾಗಿ ನೋಡ್ಬಿಟ್ರೆ ಇಲ್ಲಿ ಯಾವುದು ಬೇಜಾರು ಮಾಡ್ಕೊಳ್ಳುವಂಥದ್ದಿಲ್ಲ, ಯಾರಿಗೂ ತೊಂದರೆ ಆಗುವಂಥದ್ದಿಲ್ಲ, ಏನೂ ಇಲ್ಲ. ಎಲ್ಲವೂ ಶುಭವಾಗುತ್ತೆ, ಮಂಗಳವಾಗುತ್ತೆ, ಕಲ್ಯಾಣವಾಗುತ್ತೆ. ಅದಕ್ಕೆ ಶುಭಕಾರಿ, ಮಂಗಳಕಾರಿ, ಕಲ್ಯಾಣಕಾರಿ ಶಿವ ತಂದೆ. ಈ ಡ್ರಾಮನೂ ಕೂಡ ಶುಭಕಾರಿ, ಮಂಗಳಕಾರಿ, ಕಲ್ಯಾಣಕಾರಿ, ಹಂಡ್ರೆಡ್ ಪರ್ಸೆಂಟ್ ಶೋರ್. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳೋಣ, ಡ್ರಾಮಾ ಪಾಠ ಪಕ್ಕ ಮಾಡಿಕೊಳ್ಳೋಣ, ಆತ್ಮಿಕ ಸ್ಥಿತಿಯನ್ನು ಅಚಲ ಮಾಡಿಕೊಳ್ಳೋಣ, ಸಾಕ್ಷಿಯಾಗಿ ಎಲ್ಲರನ್ನ ಆತ್ಮೀಯವಾಗಿ ನೋಡೋಣ. ವಾ ಡ್ರಾಮಾ ವಾ, ವಾ ಬಾಬಾ ವಾ, ಈ ಹಾಡನ್ನು ಆಡಿ ನಾವು ಮಾಯಾಜೀತರಾಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಅಚ್ಚ, ಓಂ ಶಾಂತಿ.